ಬೆಂಗಳೂರಲ್ಲಿ ಟೆಕ್ಕಿ ಒಬ್ಬ ಮಿಸ್ ಆಗಿದ್ದ, ಅನೇಕ ರೀತಿಯ ಅನುಮಾನಗಳು ಬಂದಿತ್ತು. ಆ ಇಂಜಿನಿಯರ್ ಕಾಣೆಯಾಗ್ಲಿಕ್ಕೆ ಕಾರಣ ಏನು? ಕಾರಣ ಹುಡುಕ್ತಾ ಹೋದ್ರೆ ನಿಜಕ್ಕೂ ಕೂಡ ಅದೊಂದು ಶಾಕಿಂಗ್ ನ್ಯೂಸ್. ಹೆಂಡತಿಯಿಂದ ಬೇಸತ್ತು ಮನೆಯನ್ನು ಬಿಟ್ಟಿದ್ದ ಆ ಟೆಕ್ಕಿ. ಕೊಡಿಗೆಹಳ್ಳಿ ಟೆಕ್ಕಿ ಮಿಸ್ಸಿಂಗ್ ಕೇಸ್ಗೆ ಮೇಜರ್ ಟ್ವಿಸ್ಟ್ ಇದು. ಹೆಂಡತಿಯ ಅನುಮಾನಕ್ಕೆ ಬೇಸತ್ತು ಮನೆಯಿಂದಲೇ ಎಸ್ಕೇಪ್ ಆಗಿದ್ದ ವಿಪಿನ್ ಗುಪ್ತಾ ಅಂತ ಅವರ ಹೆಸರು. ಜೈಲಿಗೆ ಬೇಕಾದ್ರೆ ಹಾಕ್ರಿ, ನನ್ನ ಯಾವ ಕಾರಣಕ್ಕೂ ಆ ಮನೆಗೆ ಕಳಿಸ್ಬೇಡಿ, ಹೆಂಡತಿ ಜೊತೆ ವಾಸ ಮಾಡಕ್ ಆಗೋದಿಲ್ಲ ನನಗೆ ಅಂತ. ಜೈಲಿಗೆ ಬೇಕಾದ್ರೂ ಹಾಕಿ, ಸಹವಾಸ ಬೇಡ ಹೆಂಡತಿದು. ಪತಿ ಕಾಣೆಯಾದ ಬಗ್ಗೆ ದೂರು ನೀಡಿದ್ರು ಪತ್ನಿ ಶ್ರೀಪರ್ಣ ದತ್ತ. ಪೊಲೀಸರು ಹುಡುಕಾಡಿದಾಗ ನೋಯ್ಡಾದ ಯಾವುದೋ ಒಂದು ಮಾಲ್ನಲ್ಲಿ ಆ ಟೆಕ್ಕಿ ಪತ್ತೆಯಾಗಿದ್ದ. ತಲೆ ಬೋಳಿಸ್ಕೊಂಡು ಓಡಾಡ್ತಿದ್ದ ಆ ಟೆಕ್ಕಿ ವಿಪಿನ್ ಗುಪ್ತಾ. ಪತ್ನಿ ಅನುಮಾನ ಪಡ್ತಾಳೆ ಅಂತ ಹೇಳಿ ಮನೆ ಬಿಟ್ಟೇ ತೆರಳಿದ್ದ ಈ ಮನುಷ್ಯ. ನೋಡ್ತಾ ಇದ್ದೀರಿ, ಪತಿ ಪತ್ನಿಯ ಕಲಹ ಉಂಡು ಮಲಗುವವರೆಗೆ ಅಂತ. ಆದ್ರೆ ಇದೀಗ ಪತಿ ಪತ್ನಿಯ ಕಲಹ ನೋಯ್ಡಾದವರೆಗೆ ಹೋಗಿದೆ. ಹೆಂಡತಿ ಪದೇ ಪದೇ ನನಗೆ ಅನುಮಾನ ಪಡ್ತಾಳೆ ಅಂತ ಬೇಸತ್ತು ಆ ಮನುಷ್ಯ ಮನೆಯನ್ನು ಬಿಟ್ಟು ಹೋಗಿದ್ದ. ಅದು ನೋಯ್ಡಾದ ಯಾವುದೋ ಒಂದು ಮಾಲ್ನಲ್ಲಿ ಪ್ರತ್ಯಕ್ಷ ಆಗಿದ್ದಾನೆ. ಅದು ಆತ ಮನೆ ಬಿಟ್ಟು ಹೋಗುವಂಥ ದೃಶ್ಯವೂ ಕೂಡ ಸರಿಯಾಗಿದೆ. ತಮ್ಮ ಹಾಲ್ನಿಂದ ಹೊರಹೋದಂಥ ವಿಪಿನ್ ಗುಪ್ತಾ ಕಾಣೆಯಾಗಿದ್ದ. ಕಾಣೆಯಾಗಿದ್ದರ ಬಗ್ಗೆ ಅನೇಕ ಅನುಮಾನಗಳಿತ್ತು. ನೋಡಿ, ಒಬ್ಬ ವ್ಯಕ್ತಿ ಕಾಣೆಯಾಗ್ತಾನೆ ಅಂತ ಹೇಳಿದ್ರೆ ಏನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಅಥವಾ ಯಾರಾದರೂ ಕಿಡ್ನಾಪ್ ಮಾಡಿಬಿಟ್ರಾ, ಏನಾರು ಹೆಚ್ಚು ಕಮ್ಮಿ ಆಯ್ತಾ, ಅವಘಡ ಆಯ್ತಾ, ಈ ರೀತಿ ಅನೇಕ ಸಂಶಯಗಳು ಬರುತ್ತೆ. ಪೊಲೀಸರು ಆತನನ್ನ ಪತ್ತೆ ಹಚ್ಚಿ ಕರ್ಕೊಂಬಂದು ಕೇಳಿದಾಗ ಏನಪ್ಪ ನಿನ್ನ ಕತೆ ಅಂತ ಕೇಳಿದ್ರೆ, ಸರ್ ಹೆಂಡ್ತಿ, ಸರ್ ಹೆಂಡ್ತಿ ಕಾಟ ಅಂತ. ಇದೀಗ ಪೊಲೀಸರ ಮುಂದೆ ಪ್ರಕರಣ ಇದೆ. ಪೊಲೀಸರು ಯಾವ ರೀತಿ ಪ್ರಕರಣವನ್ನು ಬಗೆಹರಿಸ್ತಾರೆ, ಗಂಡ ಹೆಂಡತಿಯನ್ನು ಕೂರಿಸ್ಕೊಂಡು ಕಾನೂನು ಅವರು ಒಂದು ರೀತಿ ಅವರ ಸಮಾಲೋಚನೆಯನ್ನು ಮಾಡ್ತಾರಾ ಅಥವಾ ಪ್ರಕರಣವನ್ನು ದಾಖಲಿಸ್ಕೊಳ್ತಾರಾ ನೋಡಬೇಕಾಗಿದೆ.